ಮನದಲ್ಲಿ ನೆನೆದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪತ್ರಿಕಾ ಮಾಧ್ಯಮದವರು, TV ಮಾಧ್ಯಮದವರು, ವೇದಿಕೆ ಮೇಲಿದ್ದ ಎಲ್ಲ ನನ್ನ ಸ್ನೇಹಿತ ಬಾಂಧವರೇ, ಶಿರಹಟ್ಟಿಯ ಯಾವತ್ತು ಅಣ್ಣ ತಮ್ಮಂದಿರೇ, ನೀವು ಮೂರ್ನಾಲ್ಕು ಪ್ರಶ್ನೆಗಳನ್ನು ಭಾಳ ಚೆಂದಾಗಿ ಕೇಳಿದ್ರಿ. ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗೆ ಇರ್ಬೋದು. ನಮ್ಮ ರಾಜ್ಯದೊಳಗೆ ಯಾವ ಮಠಮಾನ್ಯರಿದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತಾ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರ ಅಲ್ಲ. ಎರಡನೇದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ 5% ಅದಾರ, 5% ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಭಾವೈಕ್ಯತೆ ಮಠ, ನೀವು 5% ಇರಲಿ 10% ಇರಲಿ, ಆ ಮಾತು ಅನ್ನಬಾರ್ದು. ಬ್ರಾಹ್ಮಣರು 5% ಇರಲಿ 10% ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅನ್ನಬಾರ್ದು. ಹಂಗೆ ಅನ್ನಂಗಿದ್ರ ತ್ಯಾಗ ಮಾಡಿ ಕ್ಯಾಮಿ ಅರಿವಿ ಹಾಕೊಳ್ಳೋದು ಬಿಟ್ಟು ಬೇರೆ ಅರಿವಿ ಹಾಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಹೊಡ್ದಾರ ಪ್ರಭುಗಳು ಇವರೆಲ್ಲ, ಯಾರು ಪ್ರಭುಗಳಲ್ಲ, ಮ್ಯಾಗ್ನವರು ನೀ ನಿಂತ್ಕೋ ನೀ ನಿಂತ್ಕೊ ಅಂತಲ್ಲ, ಹೋಟಾ ಪ್ರಭುಗಳು ಏನು ಹೋಟ ತೀರ್ಮಾನ ಕೊಡ್ತಾರೆ ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತ ನೀನು, ಇವ್ರು ಹೇಳಿ ನಿಂತ್ಕೊಂತ ನೀನು ಅಲ್ಲ. ಇದು ಓಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಯಾಕೆ ಕಾಲು ಮುಗಿ ನಿಂತ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿತು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ ಅಲ್ಲಿ. ಅವಾಗ ನಿರ್ಣಯ ತಗೋ ಪ್ರಭುಗಳು ಅವರು ತೊಗೊಂತಾರೆ, ಆವಾಗ ನಿರ್ಣಯ ಮಾಡೋದು, ಈಗ ನಿರ್ಣಯ ಮಾಡೋದಲ್ಲ. ಆ ಬಳಕ ಈ ನಾವೆಲ್ಲರೂ ಹಿರಿಯರು ಫಕೀರ್ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, 2 ವರ್ಷದಿಂದ ಉದ್ದೇಶ ನಮ್ದಿತ್ತು ಅಂದ್ರೆ, 2 ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರನ್ನ ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆಂದಾಗಿ ಮಾಡಿದ್ರು. ಇಲ್ಲೇ ಫಕೀರ್ ಶೇಖ್ ಮಠಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯಿ ಕಡೆಯಿಂದನೂ ಫೋಟೋ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸಿಕ್ಕ ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆ ಅಂತ ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮೂರು ಪ್ರಸಿದ್ಧ ಆಕದಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದ್ರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿದ್ರು. ಇದು ದುರದೃಷ್ಟಕರ ನಮ್ದು. ಆದ್ರೆ ನಿರ್ಣಯ ತಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. 18ನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದ್ರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಲ್ಲ, ಯಾಕಂದ್ರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರು ಕೊಟ್ಟರೆ ತಗೊಂಡ್ರೆ ನಾವು ಏನು ಮಾಡೋದು?
ಅಲ್ಲ, ಅಂಥವು ಇರ್ತಾವೆ ಈ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನು ಅಲ್ಲ. ಇವರು ಒಂದು ನಿರ್ಣಯ ತೊಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಮ್ಯಾಗ ಗೊತ್ತಾಗೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರೆ ಅವ್ರು. ವಾಕ್ ಚಾತುರ್ಯ ಐತಿ. ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗೂ ಇಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ. ಅವ್ರು ಹಿಂದೆ ಸರಿ ಪ್ರಶ್ನೆ ಅಲ್ಲ. ಮೋದಿ ಬಂದ್ರೆ ಸರಿಯಾಗಿಲ್ಲ ಅಂದ್ರೆ ರಾಮಂತವ್ರು ಬಂದ್ರೆ ಸರಿತಾರ ಅವರು. ಕತರು ಗತಿ ಫಕೀರೇಶ್ವರ ಬರೋಗಿರಿ ಹೇಳಾಕ. ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಜನ.
ಒಂದು ಟಾರ್ಗೆಟ್ ಮಾಡಿಕೊಂಡು ಅವರ ವಿರುದ್ಧವೇ ಇವತ್ತು ಆ ಒಂದು ಚುನಾವಣೆಗೆ ನಿಲ್ಲುವಂಥ ಒಂದು ವ್ಯವಸ್ಥೆಯನ್ನು ಅವರೇನು ವಿಚಾರ ಇಟ್ಕೊಂಡಿದ್ದಾರೆ. ಅದರಿಂದ ಬಿಟ್ಟು ಹೊರಗೆ ಬರಬೇಕು ಅಂತ ತಿಳ್ಕೊಂಡು ಈ ಮೂಲಕ ಪೂಜ್ಯ ಸ್ವಾಮಿಗಳಲ್ಲಿ ನಾನು ವಿನಂತಿಸುತ್ತೇನೆ ಎಲ್ಲರ ಪರವಾಗಿ.
ಪತ್ರಿಕಾ ಮಾಧ್ಯಮಗಳು ಮತ್ತು ದೃಶ್ಯ ಮಾಧ್ಯಮಗಳ ಮಿತ್ರರು, ನನ್ನ ಸ್ವಾಗತ ಮಾಧ್ಯಮದ ಮಿತ್ರರು ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲರ ನಾಯಕರು, ಮಾಜಿ ಶಾಸಕರಂತ ಸನ್ಮಾನ್ಯ ಗಂಗಣ್ಣವರು ಮಹಾಶೆಟ್ಟಿಯವರೇ, ಹಿಂದಿನ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು ಆತ್ಮೀಯ ಹಿರಿಯರಾದಂಥ ಡಾಕ್ಟರ್ ಜಿ ಕಪ್ಪತ್ನವರವರೇ, ಹಿರಿಯರಾದಂಥ ಸನ್ಮಾನ್ಯ ಶೆಟ್ಟಿಯವರೇ, ಗದಗಿನ ಸ್ವಾಮೀಜಿಗಳ ಪಾತ್ರ ಏನಿರಬೇಕು, ಯಾವ ಉದ್ದೇಶಕ್ಕಾಗಿರಬೇಕು, ಯಾವ ರೀತಿ ಮುಂದುವರಿಬೇಕು ಅನ್ನುವಂಥ ವಿಚಾರವನ್ನು ಅವರು ವ್ಯಕ್ತಪಡಿಸ್ಯಾರ.
ಸ್ವಲ್ಪ ಜೋರು ಮಾತಾಡ್ಬೇಕು ಸರ್. ಸರ್, ವಿಷಯಕ್ಕೆ ಬಂದ್ಬಿಡಿ ಸರ್ ನೇರವಾಗಿ.
ಎಲ್ಲರ ಕಳಕಳಿ ಒಂದೇ.
ಅದೊಂದು ಫ್ಯಾನ್ ಆಫ್ ಮಾಡಿ, ಅದು ಬೇಡ, ಅದು ಫ್ಯಾನ್ ಅಣ್ಣ, ಅಣ್ಣ ಇನ್ನೂ ಫ್ಯಾನ್ ಆಫ್, ಫ್ಯಾನ್ ಆಫ್ ಮಾಡಿರಿ.
ಇವತ್ತು ನಮ್ಮ ಶ್ರೀ ಜಗದ್ಗುರು ಫಕೀರೇಶ್ವರ ಮಠ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕವಾಗಿ ಮುಂದುವರಿಬೇಕು, ಇನ್ನೂ ಆಧ್ಯಾತ್ಮಿಕವಾಗಿ ಅದು ಅಭಿವೃದ್ಧಿ.
ಹಾಂ. ಕರೆಕ್ಟ್ ಐತೆ.
ನಮ್ಮ ಫಕೀರ ದಿಂಗಾಮೇಶ್ವರ ಮಹಾಸ್ವಾಮಿಗಳ ಪೀಠಾಧಿಕಾರಿಗಳನ್ನು ಮಾಡಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಮುಂದೆ ಈಗ 1, 1.5, 2 ವರ್ಷಗಳ ಕಾಲ ಸಂಪೂರ್ಣವಾಗಿ ಮಠದ ಅಭಿವೃದ್ಧಿ, ಶೈಕ್ಷಣಿಕ ಅಭಿವೃದ್ಧಿ ಸಾಕಷ್ಟು ಆಗಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಇದನ್ನು ಅಭಿವೃದ್ಧಿಯನ್ನು ನಾವೆಲ್ಲ ಬಯಸುವಂಥವ್ರು, ಅವರ ಒಂದು ಹಿತೈಷಿಗಳಾಗಿ ನಾವು ನೀವೆಲ್ಲ ಇವತ್ತು ಅವರೇನು ಇವತ್ತು ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದ್ದಾರೆ, ಆ ಒಂದು ಮಠಕ್ಕೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ರಾಜಕೀಯ ರಂಗ ಅಷ್ಟು ಶೋಭೆ ತರುವಂಥದ್ದು ಅಲ್ಲ ಅನ್ನುವಂಥ ಮಾತನ್ನು ಭಾಳ ಹೃದಯಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಯಾವ ವ್ಯಕ್ತಿ ಯಾವ ರಂಗದಲ್ಲಿ ಇರ್ತೈತೆ, ಜನರು ಆ ಭಾವನೆಯಿಂದ ಅವರನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆ ಒಂದು ಭಾವನೆಗಳನ್ನು ಅವ್ರನ್ನ ವ್ಯಕ್ತಪಡಿಸ್ತಾರೆ. ಇವತ್ತು ಸ್ವಾಮಿಗಳು ಆದವರನ್ನು ನಾವೆಲ್ಲ ಭಕ್ತಾದಿಗಳಿರ್ಬೋದು, ಸಾಮಾನ್ಯ ಜನರಿರ್ಬೋದು, ಇವತ್ತು ಅವರನ್ನು ನಾವು ಒಂದು ಭಕ್ತಿ ಭಾವನೆಯಿಂದ ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವೆಲ್ಲ ಅವ್ರನ್ನ ನೋಡಬೇಕು. ಅದೇ ರಂಗದಲ್ಲಿ ಎತ್ತರಕ್ಕೆ ಬೆಳೆಯುವಂಥದ್ದನ್ನು ನಾವು ನಾವೆಲ್ಲ ಕಾಣುವಂಥದ್ದು. ಆದರೆ ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದಾಗ ಎಲ್ಲೇ ಒಂದು ಆತಂಕ ನಮಗೆಲ್ಲಿಗೂ ಇವತ್ತು ಕಾಡಕತ್ತೈತಿ. ಯಾಕಂತಂದ್ರೆ ರಾಜಕೀಯ ರಂಗದಲ್ಲಿ ಏನಾಗುತ್ತೋ ಬಿಡ್ತೈತೋ ಗೊತ್ತಾಗೋದಿಲ್ಲ. ಅದಕ್ಕೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರಬಾರ್ದು, ನಮ್ಮ ಮಠಕ್ಕೆ ಒಂದು ಚ್ಯುತಿ ಬರಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ಇವತ್ತು ಕಳಕಳಿಯಿಂದ ಎಲ್ಲ ಭಕ್ತಾದಿಗಳು ಅವರಿಗೆ ಮನವೊಲಿಸಬೇಕು. ಮನವೊಲಿಸಿ ಅವರನ್ನು ಮತ್ತೆ ಪರಿವರ್ತನೆ ಮಾಡಬೇಕು. ಅವರು ಬಂದು ಮತ್ತು ಆ ರಾಜಕೀಯ ರಂಗವನ್ನು ಬಿಟ್ಟು ಇವತ್ತು ನಮ್ಮ ಮಠದ ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯವನ್ನು ವಹಿಸಬೇಕು ಅನ್ನುವಂಥ ದೃಷ್ಟಿಯೊಳಗೆ ಇವತ್ತೆಲ್ಲ ಭಕ್ತಾದಿಗಳು ಸೇರಿ ಈ ಸಭೆಯನ್ನು ಇಲ್ಲಿ ಪ್ರೆಸ್ ಮೀಟನ್ನು ಮಾಡುವಂಥದ್ದು ಆಗಿದೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ವಿಷಯಕ್ಕನುಸಾರವಾಗಿ ಈಗಾಗಲೇ ಎಲ್ಲ ಹಿರಿಯರು ಸೇರಿ ಸ್ವಾಮೀಜಿಗಳಿಗೆ ವೈಯಕ್ತಿಕವಾಗಿಯೂ ಸಹ ನಾವೆಲ್ಲ ಇವತ್ತ ರಾಜಕೀಯ ರಂಗದಿಂದ ರಾಜಕೀಯ ಪ್ರವೇಶ ಬೇಡ ಅನ್ನುವಂಥದ್ದನ್ನು ಭಾಳ ಒತ್ತಾಯಪೂರ್ವಕವಾಗಿ ನಾವೆಲ್ಲ ಹೇಳಿದ್ದೇವೆ. ಅದರ ಕೆಲವಾರು ಒತ್ತಡಗಳು ಅವ್ರನ್ನ ಕಾಡಿರ್ಬೋದು, ಸಮಾಜ ಒತ್ತಡ ಕಾಡಿರ್ಬೋದು, ರಾಜಕೀಯ ಒತ್ತಡ ಅವರಿಗೆ ಕಾಡಿರ್ಬೋದು. ಆ ಒಂದು ಒತ್ತಾಯಕ್ಕೆ ಅವರು ಒಳಗಾಗಿದ್ದಾರೆ ಅನ್ನುವಂಥದ್ದು ಅದು ನಮಗೆಲ್ಲ ಮೇಲ್ನೋಟಕ್ಕೆ ಇವತ್ತು ಕಾಣಲಿಕ್ಕತ್ತಿದೆ. ಬಟ್ ಅವರು ಇಲ್ಲಿವರೆಗೂ ನಮ್ಗೆ ಯಾರಿಗೂ ಚುನಾವಣೆಗೆ ನಿಂದಿರ್ತೀವಿ ಅನ್ನುವಂಥ ವಿಷಯವನ್ನು.